ಸ್ನೇಹಿತರೆ, ಒಬ್ಬಳು ಮಹಿಳೆ ಲಾರಿ ಓಡಿಸಿಕೊಂಡು highway ಮೇಲೆ ಬರ್ತಾರೆ. ಆಶ್ಚರ್ಯಕ್ಕೆ ಒಳಗಾದ police ಅಧಿಕಾರಿಗಳು ಮಹಿಳೆಗೆ ಸಲ್ಯೂಟ್ ಮಾಡ್ತಾರೆ. ಭಾರತ ದೇಶದಲ್ಲಿ ನಿಜವಾಗಿಯೂ ನಡೆದಿರುವ ಒಂದು ಅದ್ಭುತದಲ್ಲೇ ಅದ್ಭುತ ಘಟನೆ ಇದು. ಸ್ನೇಹಿತರೆ, ನಾನು ಭರವಸೆ ಕೊಡ್ತೇನೆ, ವಿಡಿಯೋ ಸಖತ್ತಾಗಿ ಇಂಟ್ರೆಸ್ಟಿಂಗ್ ಆಗಿ ಇದೆ, ಒಂದು ಇನ್ಸ್ಪಿರೇಷನ್ ಆಗಿ ಹೊರಹೊಮ್ಮುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ನೋಡಿ. ನೀವು ವಿಡಿಯೋದಲ್ಲಿ ನೋಡುತ್ತಿರುವ ಈ ಮಹಿಳೆ ಭಾರತ ದೇಶದ ಮೊಟ್ಟ ಮೊದಲ ಲೇಡಿ ಟ್ರಕ್ ಡ್ರೈವರ್. ಇವರ ಹೆಸರು ದಿಲಿಶಾ ಡೇವಿಸ್. ಈಕೆ ಭಾರತ ದೇಶ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಫುಲ್ ಫೇಮಸ್. ಈಕೆಯ ಸಾಧನೆಗೆ ಪ್ರಪಂಚಾದ್ಯಂತ ಅಭಿಮಾನಿಗಳಾಗಿದ್ದಾರೆ. ದೆಲಿಶಾ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಲೈಸೆನ್ಸ್ ಪಡೆದ ಭಾರತ ದೇಶದ ಮೊಟ್ಟ ಮೊದಲ ಮಹಿಳೆ. ಈಕೆಯ ಅದ್ಭುತ ಸಾಧನೆ ಕೇಳಿದ್ರೆ ಖಂಡಿತ ಮೈ ಜುಮ್ಮನ್ನುತ್ತೆ. ಕೇರಳದ ತ್ರಿಶೂರ್ ಜಿಲ್ಲೆಯವರಾದ ಡೆಲಿಶಾ ಡೇವಿಸ್ ಹುಟ್ಟಿದಾಗಿಂದಲೂ ಓದಿನಲ್ಲಿ ಯಾವಾಗಲೂ ನಂಬರ್ ಒನ್. ಕಾಮರ್ಸ್ ವಿಚಾರವಾಗಿ ಪೋಸ್ಟ್ ಗ್ರಾಜ್ಯುಯೇಷನ್ ಕೂಡ ಮುಗಿಸಿದ್ದಾರೆ. ಇವರು ಜನಿಸಿದ್ದು ಅತ್ಯಂತ ಬಡ ಕುಟುಂಬದಲ್ಲಿ. ತಂದೆ ಡೇವಿಸ್ ಟ್ರಕ್ ಡ್ರೈವರ್, ತಾಯಿ ತೆರೆಸಾ ಗೃಹಿಣಿ ಆಗಿದ್ರು. ಇವರಿಗೆ ಮೂರು ಜನ ಮಕ್ಕಳು. ಇವರಲ್ಲಿ ಮೂರನೆಯವಳೇ ದಲಿಶಾ. ತಾಯಿ ಮನೆ ಒಳಗಡೆ ದುಡಿತಾ ಇದ್ರೆ ತಂದೆ ಮನೆ ಹೊರಗಡೆ ದುಡಿತಾರೆ. ಅಪ್ಪ ಅಮ್ಮನ ಕಷ್ಟ ನೋಡಿ ದಲಿಶಾ ನಾನು ಏನಾದರೂ ಸಹಾಯ ಮಾಡಬೇಕು ಅಂತ ಆಸೆ ಆಗುತ್ತಂತೆ. ತಂದೆ ರೀತಿಯಲ್ಲೇ ನಾನು ಕೂಡ ಟ್ರಕ್ ಓಡಿಸಬೇಕು ಅಂತ ಹತ್ತನೇ ವಯಸ್ಸಿನಲ್ಲೇ ಬಯಸಿದ್ದಳು. ಒಬ್ಬಳು ಹೆಣ್ಣು ಲಾರಿ ಓಡಿಸಿಕೊಂಡು ಜೀವನ ಮಾಡಬೇಕು ಅಂದರೆ ಖಂಡಿತವಾಗಿಯೂ ಅದು ಸಾಧಾರಣ ವಿಚಾರ ಅಲ್ಲ. ದೆಲಿಸಾ ತನ್ನ ತಂದೆಗೆ ಹೇಳ್ತಾಳೆ, ನಾನು ನಿಮ್ಮ ತರ ಟ್ರಕ್ ಡ್ರೈವರ್ ಆಗಬೇಕು, ನಾನು ಟ್ರಕ್ ಓಡಿಸಿ ನಿಮಗೆ ಸಹಾಯ ಮಾಡುತ್ತೇನೆ, ಪ್ರತಿದಿನ ನಾನು ಟ್ರಕ್ ಓಡಿಸಿ ದುಡಿಯುತ್ತೇನೆ, ಆವಾಗ ನಿಮಗೆ ವಿಶ್ರಾಂತಿ ಸಿಗುತ್ತೆ ಅಂತ. ಟ್ರಕ್ ಓಡಿಸೋದು ಅಷ್ಟು ಸುಲಭದ ಕೆಲಸವಲ್ಲ. ನೀನು ಚೆನ್ನಾಗಿ ಓದಿ ಸರ್ಕಾರಿ ಕೆಲಸ ತಗೋ, ಇಲ್ಲಾಂದ್ರೆ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡು. ಲಾರಿ ಓಡಿಸೋದು ನಮ್ಮಂತವರಿಗೆ ಸರಿ, ಈ ಟ್ರಕ್ ಮಾತ್ರ ನಿನಗೆ ಬೇಡವೇ ಬೇಡ ಅಂತ ತಂದೆ ಡೆಲಿಸಾಗೆ ಹೇಳ್ತಾರೆ. ಆದರೆ ಡೆಲಿಸಾ ಪಟ್ಟು ಹಿಡಿದು ಕೂರ್ತಾಳೆ, ನೀನು ಲಾರಿ ಓಡಿಸೋದನ್ನ ಕಲಿಸೋ ತನಕ ನಾನು ಶಾಲೆಗೆ ಹೋಗೋದಿಲ್ಲ, ಊಟ ಪಾಠ ಆಟ ಎಲ್ಲವನ್ನು ಬಿಟ್ಟು ಮನೆಯಲ್ಲಿ ಸುಮ್ಮನೆ ಕೂತು ಬಿಡ್ತೇನೆ ಅಂತ ತಂದೆಗೆ ಹೇಳ್ತಾಳೆ. ನೀನು ಮೊದಲು ಸೈಕಲ್ ಓಡಿಸೋದನ್ನ ಕಲಿ, ನಂತರ ಸ್ಕೂಟರ್, ನಂತರ ಬೈಕ್, ಆಮೇಲೆ ಕಾರ್ ಓಡಿಸೋದನ್ನ ಸರಿಯಾಗಿ ಕಲಿ. ಕಾರ್ ಆದ ಮೇಲೆ ನಿನಗೆ ಟ್ರಕ್ ಓಡಿಸೋದನ್ನ ನಾನೇ ಹೇಳಿಕೊಡ್ತೇನೆ ಅಂತ ತಂದೆ ಹೇಳ್ತಾರೆ. ನಂತರದ ದಿನಗಳಲ್ಲಿ ಸೈಕಲ್, ಬೈಕ್, ಕಾರ್ ಎಲ್ಲವನ್ನು ಸರಿಯಾಗಿ ಕಲಿತಾಳೆ. ದಲಿಸಾ ಅವರ ವಯಸ್ಸು ಹದಿನೆಂಟಾಗದ ಕಾರಣ ಲೈಸೆನ್ಸ್ ಸಿಗೋದಿಲ್ಲ. ಹದಿನೆಂಟು ವರ್ಷ ತುಂಬಿದ ತಕ್ಷಣ ಫೋರ್ ವೀಲರ್ ಡ್ರೈವಿಂಗ್ ಲೈಸೆನ್ಸ್ ಪಡಿತಾಳೆ ಡೆಲಿಸಾ. ಸ್ನೇಹಿತರೆ, ತಂದೆ ಹೇಳಿದಂತೆ ಡೆಲಿಶಾ ಎಲ್ಲ ವಾಹನಗಳನ್ನು ಕಲಿತಾಳೆ. ಈಗ ತಂದೆ ಹತ್ತಿರ ಹೋಗಿ ಒಂದು ದೊಡ್ಡ ಡಿಮ್ಯಾಂಡ್ ಇಡುತ್ತಾಳೆ. ನೀವು ಹೇಳಿದಂತೆ ಸೈಕಲ್, ಬೈಕ್, ಕಾರ್ ಓಡಿಸೋದನ್ನ ಕಲಿತಿದ್ದೇನೆ, ಈಗ ಟ್ರಕ್ ಓಡಿಸೋದನ್ನ ನೀವು ಕಲಿಸಿಕೊಡಲೇಬೇಕು ಅಂತ. ಆದರೆ ತಂದೆ ಟ್ರಕ್ ಓಡಿಸೋದನ್ನ ಹೇಳಿಕೊಡೋದಕ್ಕೆ ನಿರಾಕರಿಸ್ತಾರೆ. ನಿನ್ನನ್ನು ಓದಿಸುತ್ತಾ ಇರೋದು ಎ ಸಿ ರೂಮಲ್ಲಿ ಕುಳಿತು ಕೆಲಸ ಮಾಡಿ ಕೈ ತುಂಬ ಸಂಬಳ ತಗೊಳ್ಳಿ ಅಂತ.
ಟ್ರಕ್ ಓಡಿಸಲು ಅಲ್ಲ. ಡೆಲಿಶಾ ತಂದೆಗೆ ಹೇಳ್ತಾಳೆ, ನನ್ನ ಪೋಸ್ಟ್ ಗ್ರಾಜ್ಯುಯೇಷನ್ ಮುಗಿದ ಬಳಿಕ ಕೆಲಸ ಮಾಡುತ್ತೇನೆ, ಅಲ್ಲಿಯ ತನಕ ಟ್ರಕ್ ಓಡಿಸೋದನ್ನ ನನಗೆ ಹೇಳಿಕೊಡಿ, ಸ್ವಲ್ಪ ನಿಮಗೂ ಸಹಾಯ ಆಗುತ್ತೆ ಅಂತ. ಆದರೂ ತಂದೆ ಒಪ್ಪೋದಿಲ್ಲ. ಹೀಗಿರುವಾಗ ಡೇವಿಸ್ಗೆ ಅನಾರೋಗ್ಯ ಉಂಟಾಗುತ್ತೆ. ಟ್ರಕ್ ಓಡಿಸೋಕೂ ಶಕ್ತಿ ಇಲ್ಲದಷ್ಟು ವೀಕ್ ಆಗಿ ಹೋಗ್ತಾರೆ. ಡ್ರೈವರ್ಸ್ಗಳು ಬೇರೆ ಬೇರೆ ಶಿಫ್ಟಲ್ಲಿ ಬ್ಯುಸಿ, ಇವರ ಟ್ರಕ್ ಓಡಿಸೋಕೆ ಯಾರೂ ಇಲ್ಲ. ಕೆಲಸವೆಲ್ಲ ಅರ್ಧಕ್ಕೆ ನಿಂತಿದೆ ಅಂತ ಚಿಂತೆಗೆ ಒಳಗಾದ ಡೇವಿಸ್, ಚಿಂತಿಸಬೇಡಿ ಅಪ್ಪ, ನಾನು ಟ್ರಕ್ ಓಡಿಸಿ ಕೆಲಸವನ್ನು ಮುಗಿಸುತ್ತೇನೆ ಎಂದು ತಂದೆಗೆ ಧೈರ್ಯ ಹೇಳಿ ಟ್ರಕ್ ಓಡಿಸಲು ಮುಂದಾಗ್ತಾಳೆ. ತಂದೆಯ ಅನಾರೋಗ್ಯದ ಕಾರಣದಿಂದಾಗಿ ಟ್ರಕ್ ಮಾಲೀಕರ ಬಳಿ ಹೋದ ಡೆಲಿಶಾ, ನಾನು ಟ್ರಕ್ ಓಡಿಸುತ್ತೇನೆ ಅಂತ ಅನುಮತಿ ಪಡೆದು ಆಯಿಲ್ ಟ್ರಕ್ ಟ್ಯಾಂಕರ್ ಅನ್ನು ಓಡಿಸಲು ಶುರು ಮಾಡ್ತಾಳೆ. ಎಷ್ಟು ಚೆನ್ನಾಗಿ ಓಡಿಸುತ್ತಾಳೆ ಅಂದರೆ ತಂದೆಗೆ ಆಶ್ಚರ್ಯ ಆಗಿಬಿಡುತ್ತೆ. ತಂದೆಗಿಂತ ಹೆಚ್ಚು ಬ್ಯಾಲೆನ್ಸ್ ಮಾಡಿ ಓಡಿಸಲು ಮುಂದಾಗ್ತಾಳೆ. ತಂದೆ ಕೇಳ್ತಾರೆ, ನಾನು ನಿನಗೆ ಟ್ರಕ್ ಓಡಿಸೋದನ್ನ ಹೇಳಿಕೊಟ್ಟಿಲ್ಲ, ನೀನು ಹೇಗೆ ಕಲಿತೆ ಅಂತ. ನೀವು ರಾತ್ರಿ ಮಲಗಿದ್ದಾಗ ನಿಧಾನವಾಗಿ ಟ್ರಕ್ ಓಡಿಸುತ್ತಾ ಕಲಿತುಕೊಂಡೆ, ನಿಮಗೆ ಹೇಳದಂತೆ ನಾನು ಒಂದು ತಿಂಗಳಿಂದ ಟ್ರಕ್ ಓಡಿಸುತ್ತಿದ್ದೇನೆ ಅಂತ ಹೇಳ್ತಾಳೆ. ಡೆಲಿಸಾ ಪ್ರತಿದಿನ ಇನ್ನೂರರಿಂದ ಮುನ್ನೂರು ಕಿಲೋಮೀಟರ್ ಟ್ರಕ್ ಓಡಿಸಿ ಸಂಪಾದನೆ ಮಾಡ್ತಾಳೆ. ಅಷ್ಟೇ ಅಲ್ಲ, ವಾರದಲ್ಲಿ ಮೂರು ಬಾರಿ ಕೊಚ್ಚಿನಿಂದ ಮಲಪುರಂವರೆಗೆ ಟ್ರಕ್ ಚಲಾಯಿಸಿ ತಿಂಗಳಿಗೆ ಹದಿನೈದು ಸಾವಿರಕ್ಕೂ ಹೆಚ್ಚು ಸಂಪಾದನೆ ಮಾಡಿ ತೋರಿಸುತ್ತಾಳೆ. ಬೆಳಗಿನ ಜಾವ ನಾಲ್ಕು ಗಂಟೆಗೆ ಆಯಿಲ್ ರಿಫೈನರ್ ತಲುಪಿ ಇಂಧನ ತುಂಬಿಸಿಕೊಂಡು ಸುಮಾರು ಬೆಳಗ್ಗೆ ಹತ್ತು ಗಂಟೆಗೆ ಮಲಪುರಂಗೆ ಬಂದು ಆಯಿಲ್ ಅನ್ಲೋಡ್ ಮಾಡಿ ಮತ್ತೆ ಮಧ್ಯಾಹ್ನ ಮೂರು ಮೂವತ್ತಕ್ಕೆ ತ್ರಿಶೂರ್ನಲ್ಲಿ ಇರುವ ತಮ್ಮ ಮನೆಗೆ ತಲುಪುತ್ತಾ ಇದ್ದಳು. ಇಷ್ಟೆಲ್ಲ ಮುಗಿಸಿಕೊಂಡು ಬಂದ ಮೇಲೆ ಸುಮ್ಮನೆ ಕೂರುತ್ತಿರಲಿಲ್ಲ ದಲಿಶಾ. ಪ್ರತಿದಿನ ಮೂರುವರೆಗೆ ಬರುತ್ತಿದ್ದ ದಲಿಶಾ ಸಂಜೆ ಕಾಲೇಜ್ಗೆ ನಾಲ್ಕು ಗಂಟೆಗೆ ಹೋಗ್ತಾ ಇದ್ಲು. ಮಧ್ಯರಾತ್ರಿ ಒಂದು ಗಂಟೆಯ ತನಕ ವಿದ್ಯಾಭ್ಯಾಸ ಮಾಡುತ್ತಾ ಇದ್ಲು. ಓದಿನಲ್ಲೂ ಕೂಡ ಯಶಸ್ವಿಯಾಗಿ ಎಂ ಕಾಮ್ ಕೂಡ ಮುಗಿಸ್ತಾಳೆ. ಒಂದು ದಿನ ಶಿಫ್ಟ್ ಅನುಸಾರ ಟ್ರಕ್ ಚಲಿಸುತ್ತಾ ಒಂದು ಚೆಕ್ ಪೋಸ್ಟ್ ಅನ್ನು ದಾಟಿಕೊಂಡು ಹೋದ ದಲಿಶಾ ಅವರನ್ನು ಕಂಡ ಇನ್ಸ್ಪೆಕ್ಟರ್ ಲೇಡಿ ಡ್ರೈವರ್ ಅಂತ ಆಶ್ಚರ್ಯಗೊಂಡು ಈಕೆಯ ಬಳಿ ಲೈಸೆನ್ಸ್ ಇರೋದಿಲ್ಲ ಅಂದುಕೊಂಡು ಮುಂದಿನ ಚೆಕ್ ಪೋಸ್ಟ್ ಅಲ್ಲಿ ದಲಿಶಾ ಅವರ ಟ್ರಕ್ ಅನ್ನು ತಡೆಯುವಂತೆ ಅಲ್ಲಿನ ಪೊಲೀಸರಿಗೆ ಸೂಚಿಸುತ್ತಾರೆ. ನಂತರ ಚೆಕ್ ಪೋಸ್ಟ್ ಸಿಬ್ಬಂದಿಗಳು ದಲಿಶಾ ಅವರ ಟ್ರಕ್ ಅನ್ನು ತಡೆಯುತ್ತಾರೆ. police ಅಧಿಕಾರಿಯು ಲೈಸೆನ್ಸ್ ಎಲ್ಲಿ ಅಂತ ಕೇಳುತ್ತಾರೆ. ದಲಿಶಾ ಲೈಸೆನ್ಸ್ ಮತ್ತು ಇನ್ನೂ ಇತರೆ ಡಾಕ್ಯುಮೆಂಟ್ಸ್ ತೋರಿಸ್ತಾಳೆ. ಇದನ್ನು ಕಂಡ ಅಧಿಕಾರಿಗಳು ಫುಲ್ ಶಾಕ್ ಆಗ್ತಾರೆ. ದಲಿಶಾ ಅವರ ಕತೆ ಕೇಳಿ ಶಬಾಷ್ ಕೂಡ ಹೇಳ್ತಾರೆ, ಅಭಿನಂದಿಸ್ತಾರೆ. ಅಷ್ಟೇ ಅಲ್ಲ, ದಲಿಶಾ ಟ್ರಕ್ ಓಡಿಸೋದನ್ನ ವಿಡಿಯೋ ಮಾಡಿ ಜಾಲತಾಣದಲ್ಲಿ police ಅಧಿಕಾರಿಗಳು ಅಪ್ಲೋಡ್ ಮಾಡ್ತಾರೆ. ವಿಡಿಯೋ ವಿಶ್ವದಾದ್ಯಂತ ವೈರಲ್ ಆಗುತ್ತೆ. ಆಯಿಲ್ ಟ್ಯಾಂಕರ್ ಚಲಿಸುವ ಭಾರತ ದೇಶದ ಪ್ರಥಮ ಮಹಿಳಾ ಎಂಬ ಬಿರುದು ದಲಿಶಾಗೆ ಸಿಗುತ್ತೆ. ಸುದ್ದಿ ತಿಳಿದ ಅನೇಕ ಮಾಧ್ಯಮದವರು ಇವರ ಸಂದರ್ಶನ ತಗೋತಾರೆ. ದಲಿಶಾ ಸಂದರ್ಶನದಲ್ಲಿ ಏನ್ ಹೇಳ್ತಾಳೆ ಅಂದ್ರೆ, ಎಂ ಕಾಂ ಪದವೀಧರಳಾದ ನಾನು ಟ್ರಕ್ ಡ್ರೈವರ್ ಆಗೋದು ನನಗೆ ತುಂಬಾ ಇಷ್ಟ. ತಂದೆ ಒಬ್ಬರು ಲಾರಿ ಡ್ರೈವರ್ ಅಂತ ಹೇಳಲು ನನಗೆ ಸ್ವಲ್ಪನೂ ನಾಚಿಕೆ ಇಲ್ಲ. ಬದಲಾಗಿ ನಮ್ಮ ತಂದೆಯ ಮೇಲೆ ನನಗೆ ತುಂಬಾ ಹೆಮ್ಮೆ ಇದೆ. ಚಿಕ್ಕ ವಯಸ್ಸಿನಿಂದಲೂ ತಂದೆಯವರನ್ನು ನೋಡಿ ಬೆಳೆದಿದ್ದೇನೆ. ತಂದೆಯೇ ನನಗೆ ಮೊದಲ ದೇವರು ಅಂತ ಹೇಳ್ತಾರೆ. ದಲಿಶಾ ಟ್ರಕ್ ಓಡಿಸುವ ವಿಡಿಯೋ ಕಂಡ ದುಬೈನ ಪ್ರತಿಷ್ಠಿತ ಕಂಪನಿ ಒಂದು ಡೆಲಿಶಾಗೆ ಟ್ರಕ್ ಓಡಿಸುವ ಕೆಲಸದ ಆಫರ್ ಕೊಡುತ್ತೆ. ಈ ಆಫರ್ ಅನ್ನು ಒಪ್ಪಿಕೊಂಡ ದೆಲಿಶಾ ದುಬೈಗೆ ಹೋಗಿ ಹದಿನೆಂಟು ಚಕ್ರ ಇರುವ ಆಯಿಲ್ ಟ್ಯಾಂಕರ್ ಅನ್ನು ಚಲಾಯಿಸುತ್ತಾ ಇದ್ದಾಳೆ. ವಾರದಲ್ಲಿ ಕೇವಲ ಮೂರು ದಿನ ಕೆಲಸ. ತಿಂಗಳ ಸಂಬಳ ಎಷ್ಟಿದೆ ಗೊತ್ತಾ? ಬರೋಬ್ಬರಿ ಎರಡು ಲಕ್ಷಕ್ಕೂ ಹೆಚ್ಚಿದೆ. ಟ್ರಕ್ ಓಡಿಸುತ್ತಾ ತಂದೆಯ ಆಸೆಯಂತೆ ಕೈ ತುಂಬ ಸಂಬಳ ಪಡೆಯುತ್ತಾ ಇದ್ದಾಳೆ ದಲಿಶಾ. ದುಬೈನಲ್ಲಿ ಟ್ರಕ್ ಓಡಿಸೋದು ನನಗೆ ತುಂಬಾ ಮಜಾ ಕೊಡುತ್ತೆ. ಮುಂದೊಂದು ದಿನ ನಾನು ಟ್ರಕ್ ಕಂಪನಿ ಓಪನ್ ಮಾಡುತ್ತೇನೆ ಅಂತ ದಲಿಶಾ ಹೇಳಿದ್ದಾಳೆ. ತಿಂಗಳಿಗೆ ಐದರಿಂದ ಹತ್ತು ಲಕ್ಷ ರೂಪಾಯಿ ಸಂಬಳ ಕೊಡುವ ಟ್ರಕ್ ಡ್ರೈವಿಂಗ್ ಕಂಪನಿಗಳು ದಲಿಶಾಗೆ ಆಫರ್ ಕೊಟ್ಟಿದೆ. ನಿಮ್ಮ ಟ್ರಕ್ ಓಡಿಸುವ ಸ್ಕಿಲ್ಸ್ ತುಂಬಾ ಚೆನ್ನಾಗಿದೆ, ನಮ್ಮ ಕಂಪನಿಗೆ ಬನ್ನಿ, ನೀವು ಕೇಳಿದಷ್ಟು ಸ್ಯಾಲರಿ ಕೊಡುತ್ತೇವೆ ಅಂತ ಬೇಡಿಕೊಳ್ಳುತ್ತಾ ಇದ್ದಾರೆ. ಇನ್ನು ಮದುವೆ ವಿಚಾರಕ್ಕೆ ಬಂದ್ರೆ, ನನ್ನ ವೃತ್ತಿಯನ್ನು ಗೌರವಿಸುವ ಉತ್ತಮ ಸ್ವಭಾವ ಇರುವ ಗಂಡು ಸಿಕ್ಕರೆ ಖಂಡಿತವಾಗಿಯೂ ಮದುವೆ ಆಗುತ್ತೇನೆ ಅಂತ ಅಂದಿದ್ಲಂತೆ. ಈಕೆಯ ಇಚ್ಛೆಯಂತೆ ಮದುವೆ ಕೂಡ ಆಗೋಯ್ತು. ಈ ವರನ ಹೆಸರು ಅನ್ಸೋನ್. ಕೇರಳ ಮೂಲದ ಈ ಹುಡುಗ ಜರ್ಮನಿಯಲ್ಲಿ ಹತ್ತು ಚಕ್ರವುಳ್ಳ ಟ್ರಕ್ ಅನ್ನು ಓಡಿಸುತ್ತಾನೆ. ಮದುವೆಗೆ ಎಲ್ಲಾ ವಧುವರ ಕಾರಲ್ಲಿ ಬಂದ್ರೆ ಇವರು ಟ್ರಕ್ ಅಲ್ಲಿ ಬಂದು ಹೊಸ ಟ್ರೆಂಡ್ ಸೆಟ್ ಮಾಡಿದ್ರು. ಈಗ ಇಬ್ಬರು ದುಬೈನಲ್ಲಿ ಅತಿ ದೊಡ್ಡ ಪ್ರತಿಷ್ಠಿತ ಒಂದು ಕಂಪನಿಯಲ್ಲಿ ಟ್ರಕ್ ಓಡಿಸುವ ಕೆಲಸ ಮಾಡುತ್ತಾ ಇದ್ದಾರೆ. ಪ್ರತಿ ತಿಂಗಳು ಲಕ್ಷ ಲಕ್ಷ ಸಂಬಳ ಎಣಿಸುತ್ತಾ ಇದ್ದಾರೆ. ಪ್ರತಿಯೊಬ್ಬ ಸಾಧನೆ ಮಾಡುವ ಹೆಣ್ಣಿಗೆ ನಾನೇ ಸ್ಫೂರ್ತಿ ಅಂತ ದಲಿಶಾ ಹೇಳಿದ್ದಾಳೆ. ಸ್ನೇಹಿತರೆ, ಭಾರತ ದೇಶದ ಮೊದಲ ಇಂಟರ್ ನ್ಯಾಷನಲ್ ಟ್ರಕ್ ಡ್ರೈವರ್ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಹೆಚ್ಚು ಶೇರ್ ಮಾಡಿ. ದಲಿಶಾ ಅವರ ಸ್ಫೂರ್ತಿ ಕತೆ ಎಲ್ಲರಿಗೂ ಗೊತ್ತಾಗ್ಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.